ಇದು ಬಿಗ್ ಬಾಸ್ನಲ್ಲಿ ಪ್ರತಾಪ್ಗೆ ಎಮರ್ಜೆನ್ಸಿ ಅಂತ ಕೂಡ ಹೇಳ್ಬೋದು. ಹೌದು, ಪ್ರತಾಪ್ ಹಗ್ಲಲ್ಲೇ ಮಲಗಿರ್ತಾನೆ. ಇದನ್ನು ಗಮನಿಸಿದಂಥ ಬಿಗ್ ಬಾಸ್ ತಕ್ಷಣ ಸಂಗೀತ ಮತ್ತೆ ಆ, ತನಿಷಾನ ನೋಡೋಕ್ಕೆ ಹೇಳ್ತಾರೆ. ಯಾಕೆ ಅಂತಂದರೆ ಬಿಗ್ ಬಾಸ್ ಸಾಕಷ್ಟು ಬಾರಿ ಸೈರನ್ ಕೂಡ ಹಾಕಿದ್ರು ಕೂಡ ಆತ ಎದ್ದೇಳೋದೇ ಇಲ್ಲ. ಇದನ್ನು ಗಮನಿಸಿದಂಥ ಬಿಗ್ ಬಾಸ್ ತಕ್ಷಣ ತನಿಷಾ ಮತ್ತು ಸಂಗೀತ ನೋಡೋಕೆ ಹೇಳ್ತಾರೆ. ಇಷ್ಟರಲ್ಲಿ ಸ್ವಾಮೀಜಿಯವರು ಕೂಡ ಬಂದು ಹೋಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಸ್ವಾಮೀಜಿಯವರು ಕೂಡ ಬಂದು ಪ್ರವಚನ ಎಲ್ಲ ಕೊಟ್ಟು ಆತನ ಭವಿಷ್ಯವನ್ನು ಕೇಳಿ ನಂತರ ಹೇಳಿ ಆತನನ್ನು ಸರಿಯಾಗಿ ಹೇಳಿದ್ದಾರೆ. ಇನ್ನು ಪ್ರತಾಪ್ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾನೆ, ಕಣ್ಣೀರು ಹಾಕಿಕೊಂಡು ಹಂಗೆ ಮಲಗಿರ್ತಾನೆ. ಆದರೆ ಆತ ಯಾಕೆ ಕಣ್ಣು ಬಿಚ್ಚೋದ್ರಿಂದ ಅವ್ರು ನೋಡಿದಾಗಲೇ ಗೊತ್ತಾಗೋದು ಆತನಿಗೆ ತುಂಬಾ ಜ್ವರ ಕಾಣಿಸ್ಕೊಂಡಿದೆ ಅಂತ. ಆಗ ಅವ್ರು ಜ್ವರ ಕಾಣಿಸ್ಕೊಂಡಿದೆ ಬಿಗ್ ಬಾಸ್ ಅಂತ ಹೇಳಿ ಹೇಳಿದಾಗ ತಕ್ಷಣ ವೈದ್ಯರನ್ನ ಇಬ್ಬರು ಕಳಿಸ್ಕೊಡ್ತಾರೆ. ಆಗ ಅವ್ರು ಬಂದು ನೋಡಿ ಅಂತೂ ನೂರ ಎರಡು ಡಿಗ್ರಿ ಮೇಲೆ ಜ್ವರ ಇದೆ, ಈ ಕಾರಣಕ್ಕಾಗಿ ಈತನನ್ನು ತಕ್ಷಣ ಆಸ್ಪತ್ರೆಗೆ ದಾಖಲು ಮಾಡಬೇಕಾಗುತ್ತೆ ಅಂತ ಕೂಡ ಹೇಳ್ತಾರೆ. ತಕ್ಷಣ ಗಾರ್ಡನ್ ಏರಿಯಾಗೆ ಆಂಬುಲೆನ್ಸ್ ಕಳಿಸ್ಕೊಡಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಆಂಬುಲೆನ್ಸ್ ಬಂದಂಥದ್ದು ಪ್ರತಾಪ್ ಅವ್ರನ್ನ ಕರೆದುಕೊಂಡು ಹೋಗಿದೆ. ಇನ್ನು ಪ್ರತಾಪ್ ಅವರಿಗೆ ಈಗ ಹೋಗಿರೋದು ನೋಡಿದ್ರೆ ಸದ್ಯಕ್ಕೆ ಅವ್ರನ್ನ ಡಿಸ್ಚಾರ್ಜ್ ಮಾಡೋದು ಬಹುತೇಕ ಅನುಮಾನ ಅಂತ ಹೇಳಲಾಗುತ್ತೆ. ಆ ಕಾರಣಕ್ಕಾಗಿ ಈ ವಾರದ ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಪ್ರತಾಪ್ ಅವ್ರನ್ನ ಎಲಿಮಿನೇಟ್ ಅಂತ ಹೇಳಿ ಡಿಕ್ಲರೇಷನ್ ಮಾಡ್ತಾರೆ. ಪ್ರತಾಪ್ ಅಭಿಮಾನಿಗಳು ಪ್ರತಾಪ್ ಗೆಲ್ಲಲೇಬೇಕು ಅಂತ ಕನಸುಗಳನ್ನು ಕೂಡ ಕಟ್ಟಿಕೊಂಡಿದ್ದರು. ಇನ್ನು ಇದೇ ಸಮಯದಲ್ಲಿ ಪ್ರತಾಪ್ಗೆ ಇದೊಂದು ದೊಡ್ಡ ಮಟ್ಟಿಗೆ ಸೋಲೆ ಆಗ್ಬಿಡುತ್ತೆ ಎಂಬುದು ಕಾದು ನೋಡಬೇಕಾಗುತ್ತೆ.